ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಬಹಳ ವರ್ಷದ ನಂತರ ಟ್ರೈನಲ್ಲಿ ಹೋಗ್ಬೇಕು ಅನ್ಸ್ಬಿಟ್ಟು ನಾನು ನನ್ನ ಫ್ಯಾಮಿಲಿ ಜೊತೆ ಪ್ಲಾನಿಂಗ್ ಮಾಡಿ ಕುಕ್ಕೆ ಸುಬ್ರಹ್ಮಣ್ಯಗೆ ಸಕಲೇಶ್ಪುರ ಹೋಗ್ಬೇಕು ಅನ್ಕೊಂಡ್ವಿ. ಹೋಗಿ ರೈಲ್ವೆ ಸ್ಟೇಷನ್ ಕಾಯ್ದ ತಕ್ಷಣ ಟ್ರೈನ್ ಬಂತು ಗುರು. ಟ್ರೈನ್ ಸಿಕ್ತು, ಒಳ್ಳೆ ಸೀಟ್ ಸಿಕ್ಲಿಲ್ಲ, ಆದ್ರೂ ಪರವಾಗಿಲ್ಲ, ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸು. ಹತ್ತಿದ್ವಿ. ಹೇಗಿರೋ ನಾಷ್ಟ ತಿಂದಿರ್ಲಿಲ್ಲ ಅಂದ್ಬಿಟ್ಟು ಟ್ರೈನಲ್ಲಿ ಹೋಗ್ತಿದ್ದಂಗೆ ಒಳ್ಳೆ ಇಡ್ಲಿ ಚಟ್ನಿ ಸಾಂಬಾರು ತಂದ್ಕೊಟ್ರು ಗುರು. ಏನ್ ಟೇಸ್ಟ್, ಸಖತ್ತಾಗಿತ್ತು. ಆಮೇಲೆ ಹಂಗೆ ಹೋಗ್ತಾ ಹೋಗ್ತಾ ಟ್ರಾವೆಲ್ ಆಗಿದ ತಕ್ಷಣ ಅಂತೂ ಇಂತೂ ಸಕಲೇಶ್ಪುರ ಬಂತು ಗುರು. Wow, it's mind blowing Guru. Full nature ಗುರು, ಎಲ್ಲಿ ನೋಡು ಮರಗಳು, ಬೆಟ್ಟಗಳು, ಹಸಿರು ಫುಲ್. ಜನ ಇದೊಂದು ವೀಕ್ಷಣೆ ಮಾಡೋಕ್ಕೋಸ್ಕರ ಟ್ರೈನ್ ಬುಕ್ಕಿಂಗ್ ಮಾಡ್ಕೊಂಡ್ ಬರ್ತಾರೆ ಅಂತ ಕೇಳ್ಪಟ್ಟೆ ಗುರು. ನೋಡಿ ಗುರು, ಎಲ್ಲಿ ನೋಡು ಫುಲ್ ಮೌಂಟೇನ್ಸ್, ಫುಲ್ ಕ್ಲೌಡು. ಮಳೆಗಾಲದಲ್ಲಿ ಬಂತು ಅಂದ್ರೆ ಸೂಪರ್ ಗುರು, ಒಳ್ಳೆ ಪ್ಲೇಸ್ ಇದು. ಆಮೇಲೆ ನೋಡಿ, ಇದೊಂದು ವೇವ್ ನೋಡೋದಕ್ಕೆ ನಂಗೆ ಸೇಮ್ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದೊಂದು ಹಾಡ್ ಜ್ಞಾಪಕ ಬಂತು, ನಾವಿರುವ ತಾಣವೇ ಗಂಧದ ಗುಡಿ ಅನ್ನೋ ತರ. ಫುಲ್ಲು ಡೋರ್ ಹತ್ರ ನಿಂತ್ಕೊಂಡು ನೋಡಿದ್ರೆ ಗುರು, ಫುಲ್ ಕೆಳಗಡೆ ಪಾತಾಳ, ಎಲ್ಲಿ ಬಿದ್ದು ಹೋಗ್ತೀವೋ ಅನ್ನೋಷ್ಟು ಭಯ ಇತ್ತು. ಆದ್ರೂ ಮೈಂಡ್ ಬ್ಲೋಯಿಂಗ್, ಒಳ್ಳೆ ಅಮೇಸಿಂಗ್ ಅನುಭವ ಆಯ್ತು ಗುರು, ಫುಲ್ ನೇಚರ್ ಮಧ್ಯ. ಆಮೇಲೆ ಹಂಗೋ ಹಿಂಗೋ ಆಯ್ತು. ನೆಕ್ಸ್ಟ್ ಟ್ರೈನ್ ಸ್ಟಾಪ್ ಆಯ್ತು. ಟ್ರೈನ್ ಸ್ಟಾಪ್ ಆಗಿ ಸೀದಾ ಕೆಳಗೆ ನಡ್ಕೊಂಡು ಬಂದ್ವಿ. ನೋಡಿದ್ರೆ ಫುಲ್ಲು ಬಿಸಿಲು, ಫುಲ್. ನಾನು ಫುಲ್ ಕ್ಲೈಮೇಟ್ ಫುಲ್ ಇರುತ್ತೆ ಅನ್ಕೊಂಡೆ, ಫುಲ್ ಬಿಸಿಲಿತ್ತು ಗುರು ಕುಕ್ಕೆಯಲ್ಲಿ. ಆಮೇಲೆ ಇಲ್ಲಿಂದ ನಡ್ಕೊಂಡು ಹೋಗಿದ ತಕ್ಷಣ ಒಳ್ಳೆ ಬಸ್ ಸಿಕ್ತು ಎರಡು. ಒಂದು ಬಸ್ ಹತ್ತಿದ್ವಿ ಗುರು. ಬಸ್ ಹತ್ತಿದ್ರೆ ನಂಗೆ ಅಂತೋ ಇಂತೋ ಮಾಡಿ ಫೈನಲ್ ಆಗಿ ಕುಕ್ಕೆ ಸುಬ್ರಹ್ಮಣ್ಯ ತಲುಪಿದ್ವಿ. ಫುಲ್ಲು ಜನಸಾಗರ ಗುರು, ಫುಲ್ಲು ಎಲ್ಲ ಕ್ರಿಸ್ಮಸ್ ರಜಾ ಅಂತ ಬಂದ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಇದೇ ತರ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. Thank you.